RABAKAVI BANAHATTI ನಗರಸಭೆಯ ವ್ಯಾಪ್ತಿಗೆ ಬರುವ ನೇಕಾರ ಸಮುದಾಯ ಮತ್ತು ಕಾರ್ಮಿಕರು ಸ್ವಂತ ಮನೆಯಿಲ್ಲದೆ ಬಾಡಿಗೆ ಮನೆಯಲ್ಲಿ ವಾಸವಾಗಿದ್ದು, ನೇಕಾರರು ಮತ್ತು ಕಾರ್ಮಿಕರಿಗೆ ಕೂಡಲೇ ಸರ್ಕಾರ ಪರಿಶೀಲನೆಯನ್ನ ಮಾಡಿ ನಿವೇಶನ ಹಂಚಿಕೆ ಮಾಡಬೇಕೆಂದು ಆಗ್ರಹಿಸಿ ಪೌರಾಯುಕ್ತರಿಗೆ ಮನವಿಯನ್ನ ಸಲ್ಲಿಸಿದರು. ಅನೇಕ ವರ್ಷಗಳಿಂದ RABAKAVI BANAHATTI ನಗರಸಭೆ ವ್ಯಾಪ್ತಿಯಲ್ಲಿರುವ ನೂರಾರು ನಿರ್ಗತಿಕರು, ಕೂಲಿ ನೇಕಾರರು, ಜನಸಾಮಾನ್ಯರು, ಕಾರ್ಮಿಕರು ಸಾಕಷ್ಟು ಬಾರಿ ನಿವೇಶನ ನೀಡಬೇಕೆಂದು ಹೋರಾಟ ನಡೆಸಿದ್ರೂ ಕೂಡ ಇಲ್ಲಿಯವರೆಗೂ ಸಮಸ್ಯೆಗೆ ಸರ್ಕಾರ ಸ್ಪಂದನೆ ನೀಡಿಲ್ಲ. ನಾವು ನಿಮ್ಮ ಹಾಗೆ ಮನುಷ್ಯರು, ದಿನನಿತ್ಯ ಹೊಟ್ಟೆಪಾಡಿಗಾಗಿ ನೇಕಾರಿಕೆಯನ್ನೇ ಅವಲಂಬಿತರಾಗಿ ದುಡಿಯುತ್ತಿದ್ದೇವೆ.
ಆಯ್ಕೆ ಮಾಡಿ ಒಂದು ಲಿಸ್ಟ್ ತಾವು ತಮ್ಮ ಮೂಲಕ ತಹಸೀಲ್ದಾರಿಗೆ ಕೊಟ್ರಂದ್ರೆ ಸಾಹೇಬ್ರ ಕಡೆ ಹೋಗಿ
ನಮ್ಮ ಸಮಸ್ಯೆಗೆ ಸ್ಪಂದಿಸಿ ನಿವೇಶನ ಹಂಚಿಕೆ ಮಾಡಿ ಮತ್ತು ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಡಬೇಕೆಂದು karnataka ರಾಜ್ಯ ನೇಕಾರ ಸೇವಾ ಸಂಘದ ರಾಜ್ಯಾಧ್ಯಕ್ಷರು ಶಿವಲಿಂಗ ಅವರು ಆಗ್ರಹಿಸಿದರು.
ಮನಿಯೊಳಗೆ ಅದಾರ ಅವ್ರು. ಈ ವಿಷಯ ಕುರಿತಾಗಿ ಹೋರಾಟಗಳು ಆಗ್ಯಾವ್ರಿ, ಎಲ್ಲ ಆಗೈತಿ. ಮೊನ್ನೆ ಬಾಗಲಕೋಟೆ ಒಳಗೆ ಮೀಟಿಂಗು ಆಗೈತಿ ಉಸ್ತುವಾರಿ ಸಚಿವರ ಅಧ್ಯಕ್ಷತೆ ಒಳಗೆ. ಆಯ್ತು, ಏನು ಅಡ್ಡಿ ಇಲ್ಲ, ಅವ್ರದ್ದು ಫಲಾನುಭವಿಗಳು ಲಿಸ್ಟ್ ಕೊಡ್ರಿ, ಅವ್ರಿಗೆ ಎಷ್ಟು ಸಾಧ್ಯ ಐತಿ ನಾವು ಅಷ್ಟು ಅವ್ರಿಗೆ ನಿವೇಶನ ಕೊಡುವ ವ್ಯವಸ್ಥೆ ಮಾಡುವ ಕಂದಾಯ ಇಲಾಖೆ ಹೇಳ್ಯಾರ. ಆಮೇಲೆ ಇವರು ಒಪ್ಕೊಂಡಾರ ಯಾರು ನಮ್ಮ ತಹಸೀಲ್ದಾರ್ ಸಾಹೇಬರು. ಅದಕ್ಕೆ ನಾವು ಒಂದಿಷ್ಟು ನಿಮಗೆ ಮಾಹಿತಿ ಮತ್ತು ಇವನ್ನ ಆಧಾರ್ ಕಾರ್ಡ್ ಜೆರಾಕ್ಸ್ ತೊಗೊಂಡು ಒಂದು ಮನವಿ ಪತ್ರದ ಮೂಲಕ ನಿಮ್ಗೆ ಕೊಡಾಕತ್ತೀವಿ. ದಯವಿಟ್ಟು ತಾವು ಇದ್ರೊಳಗೆ ಏನು ಪ್ರಾಮಾಣಿಕ ಅರ್ಹ ಫಲಾನುಭವಿಗಳನ್ನ ಆಯ್ಕೆ ಮಾಡಿ ಒಂದು ಲಿಸ್ಟ್ ತಾವು ತಮ್ಮ ಮೂಲಕ ತಹಸೀಲ್ದಾರಿಗೆ ಕೊಟ್ರಂದ್ರೆ ಸಾಹೇಬ್ರ ಕಡೆ ಹೋಗಿ ಮತ್ತೆ ನಾವು ಮುಂದಿನ ಕೆಲಸ ಮಾಡ್ಕೊಳಕ್ಕೆ ಪ್ರಯತ್ನ. ಮನಿಯೊಳಗೆ ಅದಾರ ಅವ್ರು. ಈ ವಿಷಯ ಕುರಿತಾಗಿ ಹೋರಾಟಗಳು ಆಗ್ಯಾವ್ರಿ, ಎಲ್ಲ ಆಗೈತಿ. ಮೊನ್ನೆ ಆ, ಬಾಗಲಕೋಟೆ ಒಳಗೆ ಮೀಟಿಂಗು ಆಗೈತಿ ಉಸ್ತುವಾರಿ ಸಚಿವರ ಅಧ್ಯಕ್ಷತೆ ಒಳಗೆ. ಆಯ್ತು, ಏನು ಅಡ್ಡಿ ಇಲ್ಲ, ಅವ್ರದ್ದು ಫಲಾನುಭವಿಗಳು ಲಿಸ್ಟ್ ಕೊಡ್ರಿ, ಅವ್ರಿಗೆ ಎಷ್ಟು ಸಾಧ್ಯ ಐತಿ ನಾವು ಅಷ್ಟು ಅವ್ರಿಗೆ ನಿವೇಶನ ಕೊಡುವ ವ್ಯವಸ್ಥೆ ಮಾಡುವ ಕಂದಾಯ ಇಲಾಖೆ ಹೇಳ್ಯಾರ. ಆಮೇಲೆ ಇವರು ಒಪ್ಕೊಂಡಾರ ಯಾರು ನಮ್ಮ ತಹಸೀಲ್ದಾರ್ ಸಾಹೇಬರು. ಅದಕ್ಕೆ ನಾವು ಒಂದಿಷ್ಟು ನಿಮಗೆ ಮಾಹಿತಿ ಮತ್ತು ಇವನ್ನ ಆಧಾರ್ ಕಾರ್ಡ್ ಜೆರಾಕ್ಸ್ ತೊಗೊಂಡು ಒಂದು ಮನವಿ ಪತ್ರದ ಮೂಲಕ ನಿಮ್ಗೆ ಕೊಡಾಕತ್ತೀವಿ. ದಯವಿಟ್ಟು ತಾವು ಇದ್ರೊಳಗೆ ಏನು ಪ್ರಾಮಾಣಿಕ ಅರ್ಹ ಫಲಾನುಭವಿಗಳನ್ನ ಆಯ್ಕೆ ಮಾಡಿ ಒಂದು ಲಿಸ್ಟ್ ತಾವು ತಮ್ಮ ಮೂಲಕ ತಹಸೀಲ್ದಾರಿಗೆ ಕೊಟ್ರಂದ್ರೆ ಸಾಹೇಬ್ರ ಕಡೆ ಹೋಗಿ ಮತ್ತೆ ನಾವು ಮುಂದಿನ.